ಸ್ನೇಹಿತರೆ, ಎಲ್ರಿಗೂ Shilpa's Savi Ruchi YouTube ಚಾನಲ್ಗೆ ಸುಸ್ವಾಗತ. ಇವತ್ತಿನ ರೆಸಿಪಿ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಜೋಳದ ಜೋಳದ ರೊಟ್ಟಿನ ಹೇಗೆ ಮಾಡೋದಂತ ನನ್ನ ಸ್ಟೈಲಲ್ಲಿ ಹೇಳ್ತೀನಿ ಬನ್ನಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ರೋ ಎಲ್ರಿಗೂ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಫಸ್ಟು ನೀರನ್ನ ಚೆನ್ನಾಗಿ ಕುದಿಸ್ಕೋಬೇಕು. ಅದಕ್ಕೂ ಸ್ವಲ್ಪ ಉಪ್ಪು ಹಾಕಬೇಕು.
Three.
ನೀರು ಚೆನ್ನಾಗಿ ಕುದ್ದಿದೆ. ಇವಾಗ ಹಿಟ್ಟು ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು ಸ್ವಲ್ಪ. ಇವಾಗ ಕುದ್ದಿದೆ, ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಹಿಟ್ಟು ಕಡಿಮೆ ಅನಿಸಿದ್ರೆ ಇನ್ನು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೋಬೋದು. ಚೆನ್ನಾಗಿ ಕಲಿಸ್ಬಿಟ್ಟು ಸ್ವಲ್ಪ ತಣ್ಣಗಾಗಿ ಬಿಡಬೇಕಿದು. ಇದನ್ನ ಇವಾಗ ಒಂದು ತಟ್ಟೆ ಅಗಲಂದು, ಇಲ್ಲಾಂದರೆ ಪರತ ಅಂತ ಇರುತ್ತೆ ಒಬ್ಬೊಬ್ಬರ ಮನೇಲಿ, ಅದ್ರ ಮನೇಲಿ ಅದರಲ್ಲಿ ಹಾಕ್ಕೊಂಬಿಟ್ಟು ಚೆನ್ನಾಗಿ ನಾದ್ಕೋಬೇಕು. ಬಿಸಿ ಅನಿಸಿದ್ರೆ ಸ್ವಲ್ಪ ತಣ್ಣೀರು ಮಿಕ್ಸ್ ಮಾಡ್ಕೊಂಡು ಹಿಂಗೆ ಕೈ ಎತ್ಕೊಂಡು ಎತ್ಕೊಂಡು ಈ ಥರ ಎತ್ಕೊಂಡು ಎತ್ಕೊಂಡು ಚೆನ್ನಾಗಿ ನಾದ್ಬೇಕು ಇದನ್ನ.
ವೇದ ಓದಬೇಕು, ಜೀವನ ರಸಸ್ವಾದ ಬೇಕು. ದೇವನ ವೇದ ಓದಬೇಕು, ಜೀವನ ರಸಸ್ವಾದ ಬೇಕು. ಸಚ್ಚಿನ್ಮೂರ್ತಿಯ ಮೋದ ಬೇಕು, ನಾದ ಬೇಕು, ನಾದ ಬೇಕು, ಓಂಕಾರದ ನಾದ ಬೇಕು, ನಾದ ಬೇಕು, ನಾದ ಬೇಕು, ಓಂಕಾರದ ನಾದ ಬೇಕು.
ಇದಕ್ಕೆ ನಾನು ರೊಟ್ಟಿ ಸೀದೋಗುತ್ತೆ ಅಂತ, ರಾಗಿ ರೊಟ್ಟಿ ಅಥವಾ ಜೋಳದ ರೊಟ್ಟಿ ಮಾಡಬೇಕಾದ್ರೆ ಸೀದೋಗುತ್ತೆ ಅಂತ ಸುಣ್ಣ ಇರುತ್ತಲ್ಲ, ಈ ಸುಣ್ಣ ಅದನ್ನು ಹಚ್ಕೊಂಡು ಹಚ್ಕೊಳ್ಬೇಕು. ಇದೊಂದು ಟಿಪ್ಸು, ರೊಟ್ಟಿ ಸೀದೋಗಲ್ಲ ಬೇಗ. ಒಂದು ಸ್ವಲ್ಪ ಕಾಟನ್ ಬಟ್ಟೆಲಿ ನೀರು ಹಚ್ಕೋಬೇಕು. ಈ ಥರ ಮೆತ್ತಗೆ ಮೃದುವಾಗಿರ್ತಾವೆ ರೊಟ್ಟಿ.
ಬಿಸಿ ಬಿಸಿಯಾದ ಜೋಳದ ರೊಟ್ಟಿ ಎಣ್ಣೆಗಾಯಿ ಪಲ್ಯ ರೆಡಿ ಇದೆ. ಉತ್ತರ ಕರ್ನಾಟಕ ಶೈಲಿಯಲ್ಲಿ ತುಂಬ ಚೆನ್ನಾಗಿರುತ್ತೆ. ನೀವು ಈ ರೆಸಿಪಿನ ಮನೇಲಿ ಮಾಡ್ಕೊಳ್ಳಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮಾಡಿಟ್ಟು ಒಂದ್ಸಲ ಟ್ರೈ ಮಾಡಿಬಿಟ್ಟು. ಮತ್ತು ಈ ಕೆಂಪು ಚಟ್ನಿ ಇದಕ್ಕೆ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು.